ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀ ಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತಿ ಧೀನಾಮ ವಿತ್ರ್ಯವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಪದ್ಮನಾಭ ಸಹೋದರಿ ಅನ್ನುವಂತಹ ಒಂದು ನಾಮವನ್ನು ಹೇಳಿ ನಿಲ್ಲಿಸಿದ್ವಿ. ಇವತ್ತಿನ ಇವತ್ತಿನ ಆರಂಭದ ನಾಮ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿಹಿ ಅಂತ ಹೇಳಿ. ನೋಡಿ, ಉನ್ಮೇಷ ಅಂತಂತಂದ್ರೆ ತೆರೆಯೋದು, ನಿಮಿಷ ಅಂತಂದ್ರೆ ಮುಚ್ಚೋದು. ಏನಿದು ತೆರೆಯೋದು ಮುಚ್ಚೋದು ಅಂತಂದ್ರೆ ನಾವು ನಿತ್ಯ ಪ್ರತಿ ಗಳಿಗೆಯಲ್ಲೂ ಮಾಡ್ತಿರ್ತಕ್ಕಂತಹ ಈ ವಿಚಾರ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಕಣ್ಣು ಮಿಟುಕಿಸೋದು, ಕಣ್ಣು ತೆಗೆಯೋದು, ಕಣ್ಣು ಮುಚ್ಚೋದು, ಕಣ್ಣು ತೆಗೆಯೋದು. ಹಾಗಾಗಿ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿ ಅಂತ. ಇಲ್ಲಿ ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತಂತಂದ್ರೆ, ಜಗನ್ಮಾತೆ ಕಣ್ಣನ್ನ ತೆರೆದಿರುವಾಗ ಅಂದ್ರೆ ಸೃಷ್ಟಿ, ಆಮೇಲೆ ಕಣ್ಣು ಮುಚ್ಚಿದಾಗ ಲಯ ಅಂತ ಹೇಳಿ. ಈ ಒಂದು ಸೃಷ್ಟಿ ಮತ್ತೆ ಲಯಗಳ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಈ ಒಂದು ಸ್ಥಿತಿ. ಹಾಗಾಗಿ ಸೃಷ್ಟಿ ಸ್ಥಿತಿ ಲಯ ಇದು ಆ ಜಗನ್ಮಾತೆಯ ಒಂದು ಕಣ್ಣು ರೆಪ್ಪೆಯಲ್ಲಿ ತಾನು ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ನಡೀತಿ ನಡೆಯುವಂತಹ ಇದೊಂದು ವಿಚಾರ ಅನ್ನೋ ಮಾತನ್ನ ಆದ್ರೆ ಈ ಒಂದು ಕಣ್ಣು ರೆಪ್ಪೆಯನ್ನ ಮುಚ್ಚೋದು ತೆಗೆಯೋದು ಅಂತ ನಾವ್ ಎಷ್ಟು ಸುಲಭದಲ್ಲಿ ಹೇಳ್ತಾ ಇದೀವೋ ಆ ಒಂದು ಸುಲಭದಲ್ಲೇ ಆ ಜಗನ್ಮಾತೆ ನಿರ್ಧಾರ ಮಾಡಿದ್ರೆ ಆಯಾಯ ಕಾಲಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಅವಳು ಮಾಡ್ಬಿಡ್ತಾಳೆ ಅಂತ ಹೇಳಿ. ಸೃಷ್ಟಿ ಸ್ಥಿತಿ ಲಯ ಅನ್ನುವಾಗ ಪ್ರತಿ ಒಂದು ಜೀವಿಗೂ ಪ್ರತಿಯೊಂದು ಪದಾರ್ಥಕ್ಕೂ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆಗಿರ್ತಕ್ಕಂಥ ಒಂದು ಆಯಸ್ಸು ಅಂತ ಇದೆ ಅಂತ ಹೇಳಿದ್ವಿ ನಾವು. ಹಾಗಾಗಿ ಅವರು ಯಾವ್ದಾದ್ರು ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಆಯಸ್ಸನ್ನ ಇಟ್ಟಿದ್ದಾಗ ಅದಕ್ಕೆ ಸೃಷ್ಟಿ ಆಗತ್ತೆ, ಅದಕ್ಕೆ ಸ್ಥಿತಿನೂ ಇರುತ್ತೆ, ಅದ್ರ ಕೆಲಸ ಮುಗಿದ ತಕ್ಷಣ ಅದು ಹೊರಟೋಗ್ಬಿಡುತ್ತೆ. ಆದ್ರೆ ಹಲವು ವಸ್ತುಗಳಿಗೆ, ಅದು ಹಲವು ಪ್ರಾಣಿಗಳಿಗೆ, ಹಲವು ಜೀವಿಗಳಿಗೆ ಸಾಕಷ್ಟು ವರ್ಷಗಳ ಕಾಲ ಅದು ಇರ್ತಕ್ಕಂಥದ್ದು, ಆಮೇಲೆ ಅದು ಲಯವನ್ನು ಅಂತಕ್ಕಂಥದ್ದು ಅಂತ ಯಾವ್ದಾದ್ರೂ ಇರ್ಬೋದು. ನಾವು ಮೊನ್ನೆ ಹೇಳ್ತಾ ಇದ್ವಿ ಇದ್ರಲ್ಲಿ ಬ್ರಹ್ಮನಿಂದ ಹಿಡಿದು ಯಾವುದೇ ಪದಾರ್ಥಗಳಿದ್ರು ಕೂಡ ಅದಕ್ಕೆ ಆಗಿರ್ತಕ್ಕಂತಹ ಒಂದು ಏಜ್ ಇದೆ ಅನ್ನೋ ಮಾತನ್ನ. ಹಾಗಾಗಿ ಇಂತಹ ಒಂದು ಕೆಲಸವನ್ನ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿ ಅನ್ನೋ ಮಾತಲ್ಲಿ ಜಗನ್ಮಾತೆ ಆ ಒಂದು ಕ್ರಿಯೆಯನ್ನ ಮಾಡ್ತಕ್ಕಂಥದ್ದನ್ನ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಉದಾಹರಣೆ ತಗೋಬೇಕು ಅಂತಂದ್ರೆ ನೋಡಿ, ಜಗನ್ಮಾತೆ ಯಾವಾಗ ಕಣ್ಣನ್ನು ಮುಚ್ಚುತ್ತಾಳೋ ಆವಾಗ ಲಯ ಅನ್ನೋದಾದ್ರೆ ಜಗನ್ಮಾತೆ ಅಷ್ಟು ಸುಲಭದಲ್ಲಿ ಕಣ್ಣು ಮುಚ್ಚೋದಿಲ್ಲ. ಹಾಗಾಗಿ ಇದಕ್ಕೆ ಉದಾಹರಣೆಯನ್ನ ನಾವು ತಗೋತೀವಿ ಅನ್ನೋದಾದ್ರೆ ಪುರಿಯಲ್ಲಿರ್ತಕ್ಕಂತಹ ಜಗನ್ನಾಥ ಆ ಸ್ವಾಮಿಗೆ ಇದು ಸೊ ವರ್ತುಲಾಕಾರವಾಗಿರ್ತಕ್ಕಂತಹ ಕಣ್ಣುಗಳು. ಆ ಸ್ವಾಮಿ ಯಾವಾಗ್ಲೂ ಕೂಡ ಕಣ್ಣು ತೆಕ್ಕೊಂಡೇ ಇರಬೇಕು, ಅವನ ದೃಷ್ಟಿ ಎಲ್ರ ಮೇಲೆ ಇರ್ಬೇಕು, ಅವನು ಯಾವಾಗ್ಲೂ ಕಾಪಾಡ್ತಾನೆ ಇರ್ಬೇಕು ಅನ್ನುವಂತ ವಿಚಾರವನ್ನ ಹೇಳ್ತಾ ಆ ಸ್ವಾಮಿಗೆ ಕಣ್ಣು ರೆಪ್ಪೆನೇ ಇಲ್ಲ ಅಂತ ಹೇಳಿ. ಹಾಗಾಗಿ ಅದ್ಭುತ. ಆ ಒಂದು ಕಣ್ಣಿಗೆ ಅಲ್ಲಿ ಏನ್ ಕರೀತಾರೆ ಅಂತಂದ್ರೆ ಚಕ್ರ ನಯನ ಅಂತ. ಚಕ್ರ ಅಂದ್ರೆ ಸರ್ಕಲ್, ಆ ಚಕ್ರ ನಯನ, ನಯನ ಅಂದ್ರೆ ಕಣ್ಣು, ಆ ಚಕ್ರ ನಯನವನ್ನು ಹೊಂದಿದ್ದಾನೆ ಅಂತ ನೀವು ಪುರಿ ಜಗನ್ನಾಥ ದೇವರು ನೋಡ್ಬೇಕು ನೀವು. ಆ ಮೂರು ಜನ ದೇವರುಗಳಿಗೆ ಕಣ್ಣು ವರ್ತುಲಾಕಾರವಾಗಿದೆ, ಗುಂಡಾಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಇಲ್ಲಿ ಮುಂದಕ್ಕೆ ಹೇಳ್ತಾ ಹೇಳ್ತಾ ಪುರುಷ ಸೂಕ್ತದ ಬಗ್ಗೆ, ಪುರುಷ ಸೂಕ್ತದಲ್ಲಿ ಬರ್ತಕ್ಕಂತಹ ಅನೇಕ ವಿಚಾರಗಳನ್ನ ಕೂಡ ಇಲ್ಲಿ ಹೇಳ್ತಾ ಹೋಗ್ತಾರೆ ಮುಂದೆ. ಹಾಗಾಗಿ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿಹಿ, ಜಗನ್ಮಾತೆ ಮಾಡ್ತಿರ್ತಕ್ಕಂತಹ ಸೃಷ್ಟಿ ಸ್ಥಿತಿ ಲಯಗಳನ್ನ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದು ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಕ್ಕಂಥ ಆ ಜಗನ್ಮಾತೆ ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿಹಿ ಅಂತ ಹೇಳಿ. ಮುಂದಿನ ನಾಮ ಸಹಸ್ರ ಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ತುಂಬಾ ಅದ್ಭುತವಾಗಿರ್ತಕ್ಕಂಥ ವಿಚಾರ ಇದು. ನೋಡಿ, ಭಾನುಮಂಡಲದಲ್ಲಿ ನಾವು ನೋಡ್ತಕ್ಕಂತಹ ಆ ಸೂರ್ಯ, ಈ ಒಂದು ಆ ಭಾನುಮಂಡಲ ಮಧ್ಯಸ್ಥ ಅಂತ ಹೇಳಿ ಈ ಭಾನುಮಂಡಲ ವಿದ್ಯೆಯನ್ನ ಇಲ್ಲಿ ಹೇಳ್ತಾ ಇರೋದ್ರಿಂದ ಆ ಸೂರ್ಯನನ್ನ ಇಲ್ಲಿ ನಾವು ಹೇಳ್ತಾ ಹೋಗೋದಾಗ ಸೂರ್ಯನಿಗೆ ಎಷ್ಟು ಕಿರ ಕಿರಣಗಳು ಅಂದ್ರೆ ಸಹಸ್ರ ಕಿರಣ ಅಂತಾರೆ. ನಾವು ಸಹಸ್ರ ಅಂದಾಗ ಬರೀ ಒಂಬೈನೂರ ತೊಂಬತ್ತೊಂಬತ್ತು ಪ್ಲಸ್ ಒಂದ್ ಸಾವಿರ ಅಂತ ತಗೋಬಾರ್ದು. ಸಹಸ್ರ ಅಂತಂದ್ರೆ ಅನಂತವಾಗಿರ್ತಕ್ಕಂಥದ್ದು, ಎಣಿಸೋದಕ್ಕೆ ಆಗದೆ ಇರ್ತಕ್ಕಂಥದ್ದು, ಅಷ್ಟು ಕಿರಣಗಳನ್ನ ಆ ಸೂರ್ಯನಿಂದ ಬರುತ್ತೆ ಅನ್ನೋ ಮಾತನ್ನ. ಹಾಗಾಗಿ ಅಂತಹ ಕಿರಣಗಳು, ಆ ಕಿರಣಗಳಿಂದ ಸೂರ್ಯ ಏನ್ ಮಾಡ್ತಾನೆ ಅಂತಂದ್ರೆ ಎಷ್ಟು ದೂರ ಎಲ್ಲಿಗೆ ಬೇಕಾದ್ರೂ ಕೂಡ ಆ ಕಿರಣಗಳು ತಲುಪುವಂತಹ ಒಂದು ಶಕ್ತಿಯನ್ನು ಹೊಂದಿದ್ದಾನೆ. ಆಮೇಲೆ ಆ ಕಿರಣಗಳನ್ನು ಚಾಚಿದ್ದಾನೆ ಅನ್ನೋ ಮಾತನ್ನ. ಎರಡನೆಯದು, ಇಲ್ಲಿ ಆ ಕಿರಣಗಳು ಅಷ್ಟೊಂದಿದೆ ಅನ್ನೋದಾದ್ರೆ ಸಹಸ್ರ ಕಿರಣಗಳು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಆ ಒಂದು ಕಿರಣಗಳು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೂಡ ಅದು ಪಸರಿಸತ್ತೆ ಅಂದ್ರೆ ಮೂಮೆಂಟ್. ಮೂಮೆಂಟ್ ಯಾವ್ದ್ರಿಂದ ಆಗತ್ತೆ? ಇದು ನಡೆಯೋದ್ರಿಂದ, ಅದೇ ಪಾದಗಳು. ಹಾಗಾಗಿ ಇದನ್ನ ಅವರು ಪಾದಗಳು ಅಂತ ಹೇಳ್ತಾರೆ. ಆಮೇಲೆ ಅದೇ ಕಿರಣಗಳು ಇಡೀ ಪ್ರಪಂಚವನ್ನ ದೃಷ್ಟಿಸಿ ನೋಡೋದ್ರಿಂದ, ಆ ಕಿರಣಗಳಿಂದಲೇ ಎಲ್ಲವೂ ನೋಡ್ತಕ್ಕಂಥದ್ದು. ಹಾಗಾಗಿ ಆ ಕಿರಣಗಳು ದೃಷ್ಟಿಸಿ ಈ ಪ್ರಪಂಚವನ್ನ ನೋಡೋದ್ರಿಂದ ಅದೇ ಅಕ್ಷಿ. ಆಮೇಲೆ ಆ ಒಂದು ಜ್ಞಾನೇಂದ್ರಿಯ ಸ್ಥಾನ ಯಾವುದಿದೆ? ಆ ಭಗವಾನ್ ಸೂರ್ಯ. ಹಾಗಾಗಿ ಅದೇ ಶಿರ. ಅಂದ್ರೆ ಜ್ಞಾನೇಂದ್ರಿಯ ಸ್ಥಾನವೆಲ್ಲ ಸೂರ್ಯ. ಹಾಗಾಗಿ ಆ ಭಾವನೆಯಿಂದ ಮಾಡಿದಾಗ ಏನಾಗತ್ತೆ? ಶಿರ ಅಂತ ಇತ್ತು. ಹಾಗಾಗಿ ಸಹಸ್ರ ಶೀರ್ಷ ಅಂದ್ರೆ ಅಷ್ಟು ಎಣಿಸಕ್ಕಾಗದೇ ಇರ್ತಕ್ಕಷ್ಟು ಶಿರಗಳು. ಇನ್ ಮುಂದಕ್ಕೆ ಏನ್ ಸಹಸ್ರ ಶೀರ್ಷ ಅನ್ನೋದಕ್ಕಿನ್ನು ವಿಶ್ ವಿವರವಾಗಿ ನಾವು ಆಮೇಲೆ ಹೇಳ್ತಾ ಹೋಗೋಣ. ಸಹಸ್ರ ಶೀರ್ಷ, ಆಮೇಲೆ ಅಷ್ಟು ಕಣ್ಣುಗಳು ಅಂತ ಹೇಳಿ ಸಹಸ್ರ ಅಕ್ಷಿ, ಆಮೇಲೆ ಸಹಸ್ರ ಪಾತ್ ಅಂತ ಹೇಳಿ. ಹಾಗಾಗಿ ಈ ಒಂದು ವಿಚಾರವನ್ನು ತಗೊಂಡು ಆ ಸೂರ್ಯ ಭಗವಾನ್, ಆ ಸೂರ್ಯನನ್ನೇ ನೆನೆಸ್ತಾ ಇದ್ದಾಗ ಅದು ಸೂರ್ಯೋಪಾಸನೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಯಾವ ಯಾವ ದೇವರನ್ನ ಉಪಾಸನೆ ಮಾಡಿದ್ರು ಕೂಡ ಅದು ಸೂರ್ಯನನ್ನೇ ತೋರ್ಸತ್ತೆ ಅಂತ ಮಾತನ್ನ ಹೇಳ್ತಾರೆ. ಯಾತಕ್ಕೆ ಈ ಸೂರ್ಯನನ್ನೇ ತೋರ್ಸತ್ತೆ? ಏನಪ್ಪಾ ಏನು ಇದು, ಯಾವ ದೇವನ ಉಪಾಸನೆ ಮಾಡಿದ್ರು ಸೂರ್ಯನನ್ನೇ ತೋರ್ಸತ್ತೆ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನೋಡಿ, ಯಾವುದೇ ದೇವರ ಆರಾಧನೆ ಒಂದು ಹೋಮವನ್ನ ಮಾಡಬೇಕು ಅಂತ ತಂದಾಗ ಅಗ್ನಿಯನ್ನ ನಾವು ಪ್ರಜ್ವಲಿಸ್ತೀವಿ. ಹೋಮಗಳು ಮಾಡ್ತಕ್ಕಂಥದ್ದಲ್ಲಿ ಅಗ್ನಿಯಲ್ಲಿ ಆ ಅಗ್ನಿಯನ್ನ ಪ್ರಜ್ವಲಿಸೋದು ಯಾರು? ನಾವು. ಮುಂದ್ಗಡೆ ಆ ಹೋಮಕುಂಡವನ್ನ ಇಟ್ಟು ಅದರಲ್ಲಿ ಮಂತ್ರವನ್ನ ಹೇಳಿ ಅಗ್ನಿ ಪ್ರಜ್ವಾಲ್ಯ ಅಂತ ಹೇಳಿ ಅಗ್ನಿಯ ಪ್ರಜ್ವಲಿಸ್ತೀವಿ. ಹಾಗೆ ನ್ಯಾಚುರಲ್ ಆಗಿ ಪ್ರಾಕೃತಿಕವಾಗಿ ದೈವದತ್ತದಿಂದ ಆ ಒಂದು ಅಗ್ನಿ ಯಾವುದು, ನಮ್ಮ ಕಣ್ಣಿಗೆ ಕಾಣ್ತಕ್ಕಂತಹ ಅಗ್ನಿ ಯಾವುದು ಅಂದ್ರೆ ಆ ಸೂರ್ಯ. ಹಾಗಾಗಿ ಸೂರ್ಯನು ಪ್ರಾಕೃತಿಕವಾಗಿರ್ತಕ್ಕಂತಹ ಅಗ್ನಿ ಆಗಿರೋದ್ರಿಂದ ಅವನೇ ಮೂಲ ಅಗ್ನಿ.
ಇಲ್ಲಿ ಒಂದು ಶ್ಲೋಕವನ್ನ ಹೇಳ್ತಾರೆ, ಏಷ ಚೈವಾಗ್ನಿಹೋತ್ರಂಚ ಫಲಂಚೈವಾಗ್ನಿಹೋತ್ರಿಣಾಂ ವೇದಶ್ಚ ಕೃತವಶ್ಚೈವ ಕ್ರತೂನಾಂ ಫಲಮೇವ ಚ ಅಂತ ಹೇಳಿ. ಹಾಗಾಗಿ ಸರ್ವಕ್ಕೂ ಕೂಡ ಅಗ್ನಿಹೋತ್ರ. ಹಾಗಾಗಿ ಯಾವ್ದಾದ್ರೂ ಒಂದು ಸ್ಥಳವನ್ನ ನಾವು ದೇವರನ್ನ ಪೂಜೆಯನ್ನು ಮಾಡ್ತೀವಿ ಅಂದ್ರೆ, ಹೋಮವನ್ನ ಮಾಡ್ತೀವಿ ಅಂದ್ರೆ, ಯಾರು ದೇವರಿಗೆ ಆ ಒಂದು ಹವಿಸ್ಸನ್ನ ಕೊಡ್ತೀವಿ ಅಂದ್ರೆ ಅದು ಅಗ್ನಿ ಮೂಲಕವೇ. ಹಾಗಾಗಿ ಆ ಅಗ್ನಿಯಲ್ಲಿ ಹೋಮ ಮಾಡುವ ಸ್ಥಳಕ್ಕೆ ಏನ್ ಕರೀತಾರೆ ಅಂದ್ರೆ ವೇದಿಕಾ ಅಲ್ಲಿ ಕರೀತಾರೆ, ಅಗ್ನಿ ವೇದಿಕಾ ಅಂತ ಕರೀತಾರೆ. ಆಮೇಲೆ ಸೂರ್ಯನಿಗೆ ಇನ್ನೊಂದು ಹೆಸರೇನಪ್ಪಾ ಅಂದ್ರೆ ವೇದಿಷತ್ ಅಂತ ಕರೀತಾರೆ. ಅಗ್ನಿಹೋತ್ರಕ್ಕೂ ಸೂರ್ಯನಿಗೂ ಅನುಬಂಧವನ್ನ ತೋರಿಸ್ತಾ ಇದ್ದಾರೆ ಈ ಒಂದು ಸ್ಥಳದಲ್ಲಿ. ಹಾಗಾಗಿ ಜಗನ್ಮಾತೆಯಾಗಿರ್ತಕ್ಕಂತಹ ಆ ದೇವಿ ಲಲಿತಾ ತ್ರಿಪುರ ಸುಂದರಿ ಜಗನ್ಮಾತೆ ಆ ಮಹಾತಾಯಿ ಆ ಸೂರ್ಯನಿಗೆ ತೇಜಸ್ಸನ್ನ ಕೊಡ್ತಿರ್ತಕ್ಕಂತಹ ಕಾರಣವಾಗಿ ಆಕೆ ಆ ಸೂರ್ಯನಿಗೆ ತೇಜಸ್ಸಿನ ರೂಪದಲ್ಲಿ ಅವಳು ಪ್ರಕಾಶಿಸ್ತಾ ಇದ್ದಾಳೆ. ಆ ತೇಜಸ್ಸಿನ ರೂಪಿಣಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಅವಳು ಆ ರೂಪದಲ್ಲಿ ಎಲ್ಲ ಕಡೆನೂ ನೋಡ್ತಾ ಇದ್ದಾಳೆ, ಎಲ್ಲ ಕಡೆನೂ ಕೂಡ ಅವಳು ವ್ಯಾಪಿಸಿದ್ದಾಳೆ, ಎಲ್ರಿಗೂ ಕೂಡ ಜ್ಞಾನವನ್ನ ಕರುಣಿಸ್ತಾ ಇದ್ದಾಳೆ. ಹಾಗಾಗಿ ಜ್ಞಾನ ಪ್ರದಾಯಿನಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಸಹಸ್ರ ಶೀರ್ಷವದನ, ಎಲ್ಲ ಕಡೆ ನೋಡ್ತಾ ಇರೋದ್ರಿಂದ, ದರ್ಶನವನ್ನ ಕೊಡ್ತಾ ಇರೋದ್ರಿಂದ ದರ್ಶನ ಶಕ್ತಿ, ಹಾಗಾಗಿ ಸಹಸ್ರಾಕ್ಷಿ. ಆಮೇಲಿಂದ ಅವಳು ಗಮನ ಅಂದ್ರೆ ಪ್ರಸರಿಸ್ತಿರೋದ್ರಿಂದ ಅವಳು ಸಹಸ್ರಪಾತ್. ಆಮೇಲೆ ಪರಮಾತ್ಮನಿಗೆ ಎಷ್ಟು ನೇತ್ರಗಳಿವೆ ಅಂತ ಕೇಳಿದಾಗ, ಇದು ವಿರಾಟ್ ರೂಪದಲ್ಲಿ ನೋಡ್ತಾ ಇದ್ದಾಗ ಪರಮಾತ್ಮನಿಗೆ ಎಷ್ಟು ನೇತ್ರಗಳಿದೆ ಅಂತಂದ್ರೆ ಲೆಕ್ಕನೇ ಇಲ್ಲ ಅಂತ ಹೇಳಿ. ಯಾಕೆ ಅಂದ್ರೆ ಅದು ವಿರಾಟ್ ಪುರುಷನ ಲಕ್ಷಣ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷಿ ಸಹಸ್ರಪಾತ್ ಅಂತ ಹೇಳಿ ಈ ವಿಷ್ಣು ಸಹಸ್ರನಾಮ ಸಹ ಇದು ಪುರುಷ ಸೂಕ್ತ ಇದರೆಲ್ಲವೂ ಕೂಡ ಹೇಳ್ತಾ ಈ ಲಲಿತಾ ಸಹಸ್ರನಾಮದಲ್ಲೂ ಕೂಡ ಇದು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದೆಲ್ಲವೂ ಕೂಡ ಒಂದೇ ಅನ್ನೋ ಮಾತನ್ನ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಸಹಸ್ರ ಅಂತಂದ್ರೆ ನಾನು ಈಗಾಗ್ಲೇ ಹೇಳ್ದ ಹಾಗೆ ಅನಂತ. ಆಮೇಲೆ ಇನ್ನೊಂದೇನಪ್ಪಾ ಅಂತಂತಂದ್ರೆ ನೋಡಿ, ಯಾವ ಶಕ್ತಿ ಇಡೀ ಜೀವಿಗಳು ಸೃಷ್ಟಿಯಲ್ಲಿರ್ತಕ್ಕಂಥ ಯಾವುದೇ ಆಗಿರ್ಬೋದು, ಹಾಗಾಗಿ ಪ್ರತಿ ಒಂದಕ್ಕೂ ಕೂಡ ಅದರದೇ ಆಗಿರ್ತಕ್ಕಂಥ ಜ್ಞಾನಶಕ್ತಿ ಇದೆ, ಅದರದೇ ಆಗಿರ್ತಕ್ಕಂಥ ಕಣ್ಣುಗಳಿದೆ, ಅಂದ್ರೆ ನೇತ್ರಗಳಿದೆ, ಅದರದೇ ಆಗಿರ್ತಕ್ಕಂತಹ ಏನು ಮೂಮೆಂಟ್ಸ್, ಅದು ಚಲನೆ ಮಾಡ್ತಕ್ಕಂತಹ ಒಂದು ಶಕ್ತಿ ಇದೆ. ಆ ಎಲ್ಲವೂ ಕೂಡ ಕರುಣಿಸ್ತಿರ್ತಕ್ಕಂತಹ ಆ ದೇವಿ, ಆ ಅವಳು ಆ ರೂಪದಲ್ಲಿ, ಅವಳು ಆ ಶಕ್ತಿಯ ರೂಪದಲ್ಲಿ. ಈಗ ನೋಡ್ತಕ್ಕಂಥ ಶಕ್ತಿ ಕೊಡ ಬೇಕು ಅಂದ್ರೆ ಆ ಶಕ್ತಿ ಯಾರು? ಅವಳೆ. ಕಿವಿ ಕೇಳ್ತಕ್ಕಂಥ ಶಕ್ತಿ ಯಾರು? ಅವಳೆ. ಹಾಗಾಗಿ ಮಾತಾಡ್ತಕ್ಕಂಥ ಶಕ್ತಿ, ನೋಡ್ತಕ್ಕಂಥದ್ದು, ಓಡಾಡ್ತಕ್ಕಂಥ ಶಕ್ತಿ, ಪ್ರತಿ ಒಂದಕ್ಕೂ ಕೂಡ ಶಕ್ತಿ ಬೇಕು. ಅಂತಹ ಶಕ್ತಿ ರೂಪದಲ್ಲಿ ಪ್ರತಿಯೊಬ್ಬರಲ್ಲೂ ಇದ್ದಾಳೆ ಅನ್ನೋದಾದ್ರೆ ಆ ಪ್ರತಿ ಒಬ್ರು ಎಷ್ಟು ಜನ ಇದ್ದಾರೆ, ಎಷ್ಟು ಜೀವಿಗಳಿದೆ, ಆ ಅಷ್ಟು ಜೀವಿಗಳನ್ನು ಕೂಡ ಅವಳು ತಗೊಂಡಾಗ ಸಹಸ್ರ ಶೀರ್ಷ ಅನ್ನೋದು ಅನಂತವಾಗಿರ್ತಕ್ಕಂತಹ ಶಿರಗಳು, ಎಷ್ಟು ಕಣ್ಣುಗಳಿದೆ, ಅಗಣಿತ. ಹಾಗಾಗಿ ಆ ಸಹಸ್ರಾಕ್ಷಿ, ಸಹಸ್ರ ಅಂದ್ರೆ ಸಾವಿರ ಅಂತ ತಗೋಬಾರ್ದು ಅಂತ ನಾನು ಈಗಾಗ್ಲೇ ಹೇಳಿದೆ. ಅನಂತ ಸಹಸ್ರಾಕ್ಷಿ ಸಹಸ್ರಪಾತ್, ಕಾಲುಗಳು ಎಣ್ಸಕ್ಕಾಗದೇ ಇರುವಷ್ಟು ಕಾಲುಗಳು ಅನ್ನೋ ಮಾತನ್ನ. ಹಾಗಾಗಿ ಸಹಸ್ರ ಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ಹಾಗಾಗಿ ಈ ಜಗನ್ಮಾತೆ ಈ ಮೂರು ನಾಮಗಳಿಂದ ಅವಳು ಕರೆಯಲ್ಪಡ್ತಾ ಇದ್ದಾಳೆ. ಇಲ್ಲಿ ವಾಗ್ದೇವಿಗಳು ಬಹಳ ಚೆನ್ನಾಗಿ ಈ ಒಂದು ಜಗನ್ಮಾತೆಯ ನಾಮವನ್ನ ಹೇಳ್ತಾ ಇದ್ದಾರೆ ಅನ್ನೋ ಮಾತನ್ನ. ಮುಂದೆ ಆ ಬ್ರಹ್ಮ ಕೀಟ ಜನನಿ, ಆ ಬ್ರಹ್ಮ ಕೀಟ ಜನನಿ. ಆ ಬ್ರಹ್ಮ ಅಂದ್ರೆ ಏನು? ಬ್ರಹ್ಮನಿಂದ ಹಿಡಿದು ಅತ್ಯಂತ ಸಣ್ಣದಾಗಿರ್ತಕ್ಕಂತಹ, ಕಣ್ಣಿಗೆ ಕಾಣದೇ ಇರುವಷ್ಟು ಸಣ್ಣದಾಗಿರ್ತಕ್ಕಂತಹ ಕೀಟ, ಸ್ತಂಭ ಕೀಟ ಅಂತ ಕರೀತಾರೆ ಅದನ್ನ. ಸ್ತಂಭ ಅಂತ ಅದೊಂದು ಕ್ರಿಮಿ. ಅಂತಹ ಕ್ರಿಮಿಯವರೆಗೂ ಕೂಡ ಎಲ್ರಿಗೂ ಕೂಡ ಆ ಜಗನ್ಮಾತೇನೆ ತಾಯಿಯಾಗಿದ್ದಾಳೆ. ಅಂದ್ರೆ ತ್ವಂ ದೇವ ಜನನೀ ಪರಾ ಅಂತ ಕರೀತಾರೆ. ಅಂದ್ರೆ ಆ ಜಗನ್ ಸುರ ಬ್ರಹ್ಮನನ್ನೇ ಕರೀತಾರೆ ಸುರಶ್ರೇಷ್ಠ ಅಂತ. ದೇವತೆಗಳಿಗೆಲ್ಲ ದೊಡ್ಡವನು ಯಾರು? ಬ್ರಹ್ಮ. ಹಾಗಾಗಿ ಅವನನ್ನ ಪಿತಾಮಹ ಅಂತ ಕೂಡ ಕರೀತಾರೆ. ಹಾಗಾಗಿ ಸುರಶ್ರೇಷ್ಠ ಪಿತಾಮಹ ಅಂತ ಕರೆಯಲ್ಪಡ್ತಕ್ಕಂತಹ ಆ ಬ್ರಹ್ಮ, ಆ ಬ್ರಹ್ಮನಿಂದ ಹಿಡಿದು ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ಕ್ರಿಮಿ ಅಥವಾ ಕೀಟ ಅಲ್ಲಿವರೆಗೂ ಕೂಡ ಆ ಜಗಜ್ಜನನಿಯೇ ಇರೋದ್ರಿಂದ, ಆ ಒಂದು ಶಕ್ತಿ ಅವಳಲ್ಲಿರೋದ್ರಿಂದ, ಅವರೆಲ್ಲವನ್ನೂ ಕೂಡ ಅವಳೇ ಸೃಷ್ಟಿ ಮಾಡಿರೋದ್ರಿಂದ ಆ ಬ್ರಹ್ಮ ಕೀಟ ಜನನಿ. ಹಾಗಾಗಿ ಇಂತಹ ಒಂದು ವಿಚಾರ, ಆ ಬ್ರಹ್ಮಕೀಟ ಜನನಿ ಬ್ರಹ್ಮನಿಂದ ಇದುವರೆಗೂ ಕೂಡ ಸೃಷ್ಟಿ ಮಾ ಸೃಷ್ಟಿ ಮಾಡೋದಕ್ಕೆ ಕಾರಣಗಳು ಅಂತ ತಿಳ್ಕೊಡ್ತಕ್ಕಂತಹ ಶಕ್ತಿ ಯಾರಿದೆ ಅಂದ್ರೆ ಮನುಷ್ಯನಿಗೆ ಮಾತ್ರ ಇದೆ. ಅಂದ್ರೆ ಆ ಜ್ಞಾನವನ್ನ, ಆ ಶಕ್ತಿ ತಿಳ್ಕೊಡ್ತಕ್ಕಂತಹ ಪ್ರಯತ್ನ ಮಾಡ್ತಕ್ಕಂತಹ, ಆ ತಿಳ್ಕೊಡ್ತಕ್ಕಂತಹ ಆ ಜ್ಞಾನವನ್ನ, ಆ ಶಕ್ತಿಯನ್ನು ಕರುಣಿಸಿರ್ತಕ್ಕಂತಹ ಆ ಜಗನ್ಮಾತೆ ಆ ಬ್ರಹ್ಮ ಕೀಟ ಜನನಿ, ಅವಳೇ ಜಗಜ್ಜನನಿ.
ಮುಂದೆ ವರ್ಣಾಶ್ರಮ ವಿದಾಯಿನಿ. ನೋಡಿ, ವರ್ಣ ಮತ್ತೆ ಆಶ್ರಮವನ್ನ ಏರ್ಪಡಿಸಿರ್ತಕ್ಕಂತಹ ತಾಯಿ ಅಂತ ಅರ್ಥ ಇಲ್ಲಿ. ವರ್ಣಾಶ್ರಮ ವಿದಾಯಿನಿ, ವರ್ಣ ಮತ್ತೆ ಆಶ್ರಮವನ್ನ ಏರ್ಪಡಿಸಿರ್ತಕ್ಕಂತಹ ತಾಯಿ. ಬ್ರಹ್ಮನಿಂದ ಕೀಟಗಳವರೆಗೂ ಕೂಡ ಅವಳೇ ತಾಯಿ ಅಂತ ಹೇಳಿ ಅವಳನ್ನ ನಾವು ವರ್ಣಾಶ್ರಮ ವಿದಾಯಿನಿ ಅಂತ ನಾವು ಕರೆದ್ವಿ. ಏತ ಯಾತಕ್ಕೋಸ್ಕರವಾಗಿ ನೋಡಿ, ಭಾರತದಲ್ಲಿ ಮಾತ್ರ ಏಕೆ ವರ್ಣಾಶ್ರಮ ಅಂತ ಅಂದಾಗ, ಭಾರತ ಒಂದು ಕರ್ಮಭೂಮಿ ಮತ್ತೆ ಯಜ್ಞಭೂಮಿ. ಆದ್ದರಿಂದ ಎಲ್ಲಿ ಕರ್ಮಗಳು ಇರುತ್ತೋ ಅಲ್ಲಿ ವರ್ಣಾಶ್ರಮಗಳು ತಪ್ಪದೇ ಇರುತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕರ್ಮ ಮತ್ತೆ ಆಶ್ರಮ ಮಾಡಿದ್ಯಾರು? ಆ ಜಗಜ್ಜನನಿ ಲಲಿತಾ ತ್ರಿಪುರ ಸುಂದರಿ ಜಗನ್ಮಾತೆ. ಇದಕ್ಕೆ ಪ್ರಮಾಣ ಏನು ಅಂತ ಕೇಳಿದಾಗ ಭಗವದ್ಗೀತೆಯಲ್ಲಿ ಪರಮಾತ್ಮನಾಗಿರ್ತಕ್ಕಂತಹ ಆ ಶ್ರೀಕೃಷ್ಣ ಒಂದು ಮಾತನ್ನ ಏನ್ ಹೇಳ್ತಾನೆ ಅಂದ್ರೆ, ಚಾತುರ್ವರ್ಣ್ಯಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಧಿ ಅಕರ್ತಾರಂ ಅವ್ಯಯಂ ಅಂತ. ಅಂದ್ರೆ ಚಾತುರ್ವರ್ಣ್ಯವನ್ನ ಅವರವರ ಕರ್ಮಗಳನ್ನ ಅನುಸರಿಸಿ, ಅವರ ಯಾರ ಜೀವಿ ಇದಾನೋ ಅವರವರ ಕರ್ಮಗಳನ್ನ ಅನುಸರಿಸಿ ಚಾತುರ್ವರ್ಣ್ಯಗಳನ್ನ ನಾನು ಸೃಷ್ಟಿ ಮಾಡಿದ್ದೇನೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಪೂರ್ವ ಇದು ಈಗಲೇ ಈ ಜನ್ಮದಲ್ಲೇ ಎಲ್ಲ ಆಗೋಯ್ತು ಅಂತಲ್ಲ, ಯಾತಕ್ಕೋಸ್ಕರವಾಗಿ ಯಾವ ಜನ್ಮದಲ್ಲಿ ಯಾರು ಹುಟ್ಟಬೇಕು, ಯಾವ ರೀತಿ ಹುಟ್ಟಬೇಕು ಅನ್ನೋದನ್ನ ಈ ಒಂದು ಪುನರ್ಜನ್ಮಗಳ ಗುಣ, ವಾಸನೆ, ಕರ್ಮಗಳನ್ನ ಅನುಸರಿಸಿ ಈ ನಾಲ್ಕು ವರ್ಣಗಳನ್ನ ಮತ್ತೆ ನಾಲ್ಕು ಆಶ್ರಮಗಳನ್ನ ಏರ್ಪಾಟ್ ಮಾಡಿದ್ದೀನಿ ಅನ್ನೋ ಮಾತನ್ನ ಕೃಷ್ಣ ಇಲ್ಲಿ ಹೇಳ್ತಾನೆ. ಹಿಂದೆ ನಾವು ಈ ಒಂದು ವಿಚಾರವನ್ನ ಹೇಳ್ತಾ ಅವಳು ಎಲ್ಲರನ್ನೂ ಕೂಡ ಲಯ ಆದ್ಮೇಲೆ ಹೊಟ್ಟೆಯ ಒಳಗಡೆ ಇಟ್ಟುಬಿಟ್ಟಿರ್ತಾಳೆ ಅಂತ ಹೇಳಿ ತಿರೋಧಾನ ಅಂತ ಮಾತನ್ನ ಹೇಳಿದ್ವಿ. ಆ ತಿರೋಧಾನದಲ್ಲಿ ಏನಾಗುತ್ತೆ, ಲಯ ಆಗಿರ್ತಕ್ಕಂಥ ಎಲ್ಲವನ್ನೂ ಕೂಡ ಒಟ್ಟಿಗೆ ಒಂದು ಶೆಲ್ ಒಟ್ಟಿಗೆ ಅವಳು ಮರೆ ಮಾಚಿಬಿಟ್ಟಿರ್ತಾಳೆ. ಆಮೇಲೆ ಅದನ್ನ ಪುನಃ ಸೃಷ್ಟಿನಲ್ಲಿ ಅವರ ಒಂದು ಏನು ಪುಣ್ಯ ಪಾಪಗಳು ಇತ್ಯಾದಿಗಳು ಇತ್ಯಾದಿಗಳು ಎಲ್ಲ ಗಣನೆಗೆ ತಗೊಂಡು ಮುಂದೆ ಅವ್ರನ್ನ ಯಾವ ಜನ್ಮದಲ್ಲಿ ಹುಟ್ಟ ಸೃಷ್ಟಿ ಮಾಡ್ಬೇಕು, ಎಲ್ಲಿ ಸೃಷ್ಟಿ ಮಾಡ್ಬೇಕು, ಯಾವ ಸ್ಥಿತಿಯಲ್ಲಿ ಸೃಷ್ಟಿ ಮಾಡ್ಬೇಕು ಅಂತ ಎಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡಿ ಮಾಡ್ತಾರೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಅದನ್ನ ಇಲ್ಲಿ ತಗೊಂಡಾಗ ಈ ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹ ಮರು ಸೃಷ್ಟಿ ಆಗತ್ತೆ ಅನ್ನುವಾಗ ಆ ಆಶ್ರಮಗಳು ಯಾವ ಯಾವ ಕರ್ಮಗಳಿಗೆ ಮಾಡಿದಾರೋ, ಯಾವ ಯಾವ ವಾಸನೆಗಳಿದೆಯೋ, ಯಾವಾಗ ಯಾವ ಗುಣಗಳಿದೆಯೋ ಅದನ್ನ ಅನುಸರಿಸಿ ಈ ನಾಲ್ಕು ವರ್ಣಗಳನ್ನ ಏರ್ಪಾಡ್ ಮಾಡಿದ್ದೀನಿ ಅನ್ನೋ ಮಾತನ್ನ ಕೃಷ್ಣ ಹೇಳ್ತಾನೆ. ಆದ್ರೆ ಇದರ ಕರ್ತನೂ ನಾನೇ, ಅಕರ್ತಾನು ನಾನೇ ಅಂತ ಮಾತನ್ನ ಇಲ್ಲಿ ಹೇಳ್ತಾನೆ. ಇಲ್ಲಿ ಕರ್ತ ಅಕರ್ತ ಅನ್ನೋದಕ್ಕೆ ಬಹಳ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಏನು ಅಂದ್ರೆ ಅವರವರ ಕರ್ಮಗಳಿಗೆ ಅವರವರ ವರ್ಣಾಶ್ರಮ ಮಾಡಿದ್ದ ಮಾಡಿದ್ದೀನಿ ಅನ್ನೋದು ಕರ್ತ. ಅಂದ್ರೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಅವರ ವಾಸನೆಗಳು, ಅವರ ಒಂದು ಗುಣಗಳು ಇತ್ಯಾದಿಗಳನ್ನ ಒಂದು ಬೇಸ್ ಮಾಡಿಕೊಂಡು ಮಾಡ್ತಾ ಸೃಷ್ಟಿ ಮಾಡಿ ಅವ್ರು ಮಾಡಿರ್ತಕ್ಕಂಥದ್ದು ಕರ್ತ. ಆಮೇಲೆ ಬ್ರಹ್ಮ ಇವನು ಕೃಷ್ಣ ಇವ್ರು ನನಗೆ ಫೇವ್ರೇಟ್, ಇವ್ರು ನನಗೆ ಬಹಳ ಬೇಕಾದವರಪ್ಪ, ಇವ್ರು ನನಗೆ ಬೇಕಾದ ಗಿಲ್ದೆ ಇದ್ದವ್ರು ಅಂತ ಯಾವುದೇ ತಾರತಮ್ಯ ಮಾಡಿಲ್ಲ. ಅವನು ಏನ್ ಮಾಡಿದಾನೆ ಅಂದ್ರೆ ಆ ತನಗಿಷ್ಟ ಬಂದ ರೀತಿಯಲ್ಲಿ, ತನಗ್ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ, ಬೇಡದೇ ಇರೋ ರೀತಿನಲ್ಲಿ ಆ ಭಾವನೆಯಿಂದ ಮಾಡಿಲ್ದೇ ಇರೋದ್ರಿಂದ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ ಸರಿಯಾಗಿ ಅವರವರ ಗುಣಗಳನ್ನ ನೋಡಿ ಕರ್ಮಗಳನ್ನ ನೋಡಿ ಮಾಡಿರೋದ್ರಿಂದ ಆ ಒಂದು ಆ ಒಂದು ಕೆಲಸವನ್ನ ಮಾಡಿಲ್ಲ ಅನ್ನೋದನ್ನ ಅವನು ಅಕರ್ತ. ಹಾಗಾಗಿ ಈ ಒಂದು ಜಗನ್ಮಾತೆ ಈ ರೂಪದಲ್ಲಿ ಮಾಡಿರೋದ್ರಿಂದ ಆಕೆ ವರ್ಣಾಶ್ರಮ ವಿಧಾಯಿನಿ. ಈ ಒಂದು ವರ್ಣಾಶ್ರಮಗಳು ಅಂತ ಇದ್ದಾಗ ಇದೆಲ್ಲವೂ ಕೂಡ ಇಲ್ಲದೆ ಇದ್ರೆ ಅದು ಬಹಳ ಕಷ್ಟವಾಗತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ವೇದಾಂತದಲ್ಲಿ ಇದೆಲ್ಲ ಇಲ್ವಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳಿದಾಗ ಆ ವೇದಾಂತವನ್ನ ಕಲ್ತ್ಕೋಬೇಕು ಅಂತ ಹೋಗ್ಬೇಕು ಅನ್ನೋದಾದ್ರೆ ಈ ವರ್ಣಾಶ್ರಮಗಳು ಇರ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಶಂಕರ ಭಗವತ್ಪಾದರು ಅಪರೋಷಾನುಭೂತಿಯಲ್ಲಿ ಮೊಟ್ಟ ಮೊದಲಿಗೆ ಅಂತ ಹೇಳ್ತಕ್ಕಂತಹ ವಾಕ್ಯ ಏನು ಅಂದ್ರೆ, ಸ್ವವರ್ಣಾಶ್ರಮ ಧರ್ಮೇಣ ತಪಸಾ ಹರಿತೋಷಣಾತ್ ಅಂತ ಹೇಳ್ತಾರೆ. ಇದು ವಿಷ್ಣು ಪುರಾಣದಲ್ಲೂ ಇದೆ, ಭಾಗವತದಲ್ಲೂ ಕೂಡ ಇದನ್ನ ನಾವು ಕಾಣಬಹುದು ಅಂತ. ಅಂದ್ರೆ ಪ್ರತಿ ವ್ಯಕ್ತಿಯೂ ಕೂಡ ಇದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪ್ರತಿ ವ್ಯಕ್ತಿಯೂ ಕೂಡ ವೇದಾಂತಗಳಿಗೆ ಹೋಗೋ ಮುಂಚೆ ಅವರವರ ವರ್ಣಕ್ಕೆ, ಅಂದ್ರೆ ಅವರು ಹುಟ್ಟಿರ್ತಕ್ಕಂತಹ ಒಂದು ಕುಟುಂಬದ ವರ್ಣ ಏನಿದೆ, ಅವ್ರು ಹುಟ್ಟಿರ್ತಕ್ಕಂತಹ ಪರಿಸರ, ಅವ್ರಿರ್ತಕ್ಕಂತಹ ಅವರ ಒಂದು ಏನು ಪದ್ಧತಿಗಳೇನಿದೆ, ಅವರ ವರ್ಣದಲ್ಲಿ ಆಚರಿಸ್ತಕ್ಕಂತಹ ಪದ್ಧತಿಗಳೇನಿದೆ ಆ ವರ್ಣಕ್ಕೆ, ಮತ್ತೆ ಅವರ ಆಶ್ರಮ, ಆಶ್ರಮ ಅಂತಂದ್ರೆ ಈ ಗುಡ್ಸು ಕಟ್ಕೊಂಡಿರೋದು ಆಶ್ರಮ ಕಟ್ಟೋದಲ್ಲ. ಆಶ್ರಮ ಅಂತಂದ್ರೇನು? ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಹೀಗೆ ಹೇಳಿದೆ.
ಅಂತಹ ಆಶ್ರಮಗಳಿಗೆ ಯಾವುದೇ ಒಂದು ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ, ಈಗ ನಾನು ಬ್ರಹ್ಮಚಾರಿ ಅಂದಾಗ ಇದು ಗೃಹಸ್ಥ ಮಾಡ್ತಕ್ಕಂಥ ಕೆಲಸಗಳೆಲ್ಲ ನಾನು ಮಾಡ್ತೀನಿ ಅನ್ನೋದಲ್ಲ, ಬ್ರಹ್ಮಚಾರಿ ಮಾಡ್ತಕ್ಕಂತಹ ಏನು ಕಟ್ಟುಪಾಡಿದೆ ಅದನ್ನ ಮಾಡ್ತಕ್ಕಂಥವನು. ಆಮೇಲೆ ಗೃಹಸ್ಥ ಯಾವ ಕಟ್ಟುಪಾಡುಗಳಿದೆ ಆ ಒಂದು ಕಟ್ಟುಪಾಡುಗಳಿಗೆ ಒಳಪಟ್ಟು ಮಾಡ್ತಕ್ಕಂಥದ್ದು. ಆಮೇಲೆ ವಾನಪ್ರಸ್ಥ, ಈ ವಾನಪ್ರಸ್ಥದಲ್ಲಿ ಅವನು ಏನ್ ಮಾಡ್ಬೇಕು ಅದನ್ನ ಅವನು ಮಾಡ್ಬೇಕು. ವಾನಪ್ರಸ್ಥಕ್ಕೆ ಹೋಗ್ಬಿಟ್ಟು ನಂಗೆ ಯಾರೋ ಬೇಜಾರಾಯ್ತು ವಾಪಸ್ ಅವನು ಗೃಹಸ್ಥಾಶ್ರಮಕ್ಕೆ ಬರೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಆಶ್ರಮಗಳಿಗೆ ಅನುಗುಣವಾಗಿ ಧರ್ಮವನ್ನ ಅನುಸರಿಸ್ಬೇಕು. ಧರ್ಮ ಅಂದ್ರೆ ನಾವ್ ಈಗಾಗ್ಲೇ ಹೇಳಿದ್ವಿ, ಯಾವುದೇ ಒಂದು ವಿಚಾರಗಳು ಸತ್ ಇದಾಗಿದ್ದು ಶ್ರುತಿಗೆ ಬದ್ಧವಾಗಿದ್ದು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಅಸತ್ಯಕ್ಕೆ ಇಲ್ಲದೆ ಇರ್ತಕ್ಕಂಥದ್ದು, ಯಾವುದು ಅನುಗುಣವಾಗಿ ಮಾಡಬೇಕು ಅಂತ ಯಾವುದು ವಿಧಿಪೂರ್ವಕವಾಗಿದೆಯೋ ವಿಧಿ ಧರ್ಮಗಳು ಏನಿದೆಯೋ ಅದನ್ನ ಅನುಸರಿಸ್ತಕ್ಕಂಥದ್ದು. ಆ ಮಾರ್ಗದಲ್ಲಿ ಈ ಒಂದು ಕೆಲಸವನ್ನು ಆಚರಿಸಿ ಯಾವುದೇ ಕೆಲಸವನ್ನು ಮಾಡಿದ್ರು ಕೂಡ, ಅಂದ್ರೆ ಅವರವರ ವರ್ಣದಲ್ಲಿ ಏನ್ ಹೇಳಿದಾರೋ ಅದ್ರ ಪ್ರಕಾರ, ಆಮೇಲೆ ಅವ್ರಿರ್ತಕ್ಕಂಥ ಆಶ್ರಮ ಅದು ಯಾವ್ದಾರು ಇರ್ಬೋದು, ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಯಾವ್ದಾರು ಇರ್ಬೋದು, ಆ ಎಲ್ಲವೂ ಕೂಡ ಆ ಆಶ್ ಅದಕ್ಕೆ ಅನುಗುಣವಾಗಿರ್ತಕ್ಕಂತಹ ಧರ್ಮವನ್ನ ಆಚರಿಸಿ ಎಲ್ಲವನ್ನು ತಾನು ಆಚರಿಸಿರ್ತಕ್ಕಂತಹ ಪ್ರತಿ ಒಂದು ಕೂಡ ಆ ಭಗವಂತನಿಗೆ, ಆ ದೇವಿಗೆ, ಆ ವಿಷ್ಣುವಿಗೆ, ಪರಮೇಶ್ವರನಿಗೆ, ಯಾವ ಯಾರಿಗೆ ಇದೆಯೋ ಅದೆಲ್ಲವೂ ಕೂಡ ಯಾರಿಗೆ ಅರ್ಪಣೆ ಅಂತ ನೀವು ಹೇಳ್ತೀರೋ, ಯಾವಾಗ ಪ್ರತಿಯೊಂದು ಕೂಡ ಅವನಿಗೆ ಅರ್ಪಣೆ ಅಂತ ಹೇಳ್ತೀರೋ ಆಗ ಅವರಿಗೆ ಚಿತ್ತಶುದ್ಧಿ ಆಗತ್ತೆ, ಅವ್ರಿಗೆ ಒಂದು ಏಕಾಗ್ರತೆ ಉಂಟಾಗತ್ತೆ, ಆಮೇಲೆ ಚಿತ್ತಶುದ್ಧಿ ಉಂಟಾಗತ್ತೆ. ಹಾಗಾಗಿ ಯಾರು ಇಂತಹ ಸ್ಥಿತಿಗೆ ಹೋಗ್ತಾರೋ ಅಂಥವರಿಗೆ ಈ ಒಂದು ವೇದಾಂತಗಳಿಗೆ ಹೋಗುವಂತ ಒಂದು ಅವಕಾಶಗಳು. ಹಾಗಾಗಿ ಅಂದ್ರೇನು, ಪ್ರಯ ವೇದಾಂತಗಳಿಗೆ ಹೋಗೋ ಮುಂಚೆ ಅವ್ರು ಮಾಡ್ಬೇಕಾಗಿರ್ತಕ್ಕಂತ ಕರ್ತವ್ಯಗಳು. ಈಗ ಇಂಜಿನಿಯರಿಂಗ್ ಹೋಗ್ಬೇಕು ಅಂತಂತಂದ್ರೆ ಸಿ ಇ ಟಿ ಹೇಗ್ ಹೇಗ್ ಬರಿಬೇಕು, ಆ ಮೆಡಿಕಲ್ಗೆ ಹೋಗ್ಬೇಕು ಅಂದ್ರೆ ನೀಟ್ ಹೇಗ್ ಬರಿಬೇಕು, ಹಾಗೆ ಇನ್ಯಾವುದೋ ಒಂದು ಕಾಲೇಜಿಗೆ ಸೇರ್ಕೋಬೇಕು ಅದ್ರದ್ದೇ ಆಗಿರ್ತಕ್ಕಂಥ ಕ್ವಾಲಿಫಿಕೇಶನ್ ಏನಿದೆಯೋ ಅದೇ ರೀತಿಯಾಗಿ ಈ ವೇದಾಂತಗಳಿಗೆ ಹೋಗಬೇಕು ಅನ್ನೋದಾದ್ರೆ ಅವರವರು ಅವರ ವರ್ಣಕ್ಕೆ ಮತ್ತು ಆಶ್ರಮಕ್ಕೆ ಇರ್ತಕ್ಕಂತಹ ವಿಧಿಸಿರ್ತಕ್ಕಂತಹ ಅನುಗುಣವಾಗಿರ್ತಕ್ಕಂತಹ ಧರ್ಮಗಳನ್ನ ಆಚರಿಸಿ ಆಮೇಲೆ ವೇದಾಂತಕ್ಕೆ ಹೋಗ್ಬೇಕು. ಇಲ್ದರೆ ವೇದಾಂತಕ್ಕೆ ಹೋದ್ರೆ ಅದು ಅವ್ರಿಗೆ ಏನು ಅರ್ಥವಾಗೋದಿಲ್ಲ ಅನ್ನೋ ಮಾತನ್ನ. ಹಾಗಾಗಿ ಪ್ರತಿ ವರ್ಣದವರು ಕೂಡ ಈ ಒಂದು ಮಾರ್ಗವನ್ನ ಅನುಸರಿಸಿದ್ದೇ ಆದ್ರೆ ಖಂಡಿತ ಮೋಕ್ಷವನ್ನು ಹೊಂದುತ್ತಾರೆ ಅನ್ನೋ ಮಾತನ್ನ ಕೃಷ್ಣ ಗೀತೆಯಲ್ಲಿ ಸ್ವಕರ್ಮಣ ತಮವ್ಯಕ್ತಿ ಸಿದ್ಧಿಂ ವಿಂದತಿ ಮಾನವ ಅನ್ನೋ ಮಾತನ್ನ ಹೇಳ್ತಾನೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅವರವರ ಧರ್ಮವನ್ನ ಅವರವರ ಒಂದು ಏನು ಆಶ್ರಮದ ಪ್ರ ಇಲ್ಲಿ ಇರ್ತಕ್ಕಂತಹ ಒಂದು ಕಟ್ಟುಪಾಡುಗಳನ್ನ ಪಾಲಿಸಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ನಿಜಾಜ್ಞಾ ರೂಪ ನಿಗಮ ಅಂತ ಹೇಳಿ.
ನೋಡಿ, ನಿಜ ಆಜ್ಞಾ ರೂಪ ನಿಗಮ. ನಿಜ ಅಂತಂದ್ರೆ ಏನು? ತಾಯಿಯ ಆಜ್ಞಾ ರೂಪವಾದ ನಿಗಮಗಳನ್ನ ಹೊಂದಿರತಕ್ಕಂಥವಳು ತಾಯಿ, ಅವಳದೇ ಆಗಿರ್ತಕ್ಕಂತಹ ಆಜ್ಞಾ ರೂಪವಾದ ನಿಗಮಗಳನ್ನ ಹೊಂದಿರತಕ್ಕಂಥವಳು. ಅಂದ್ರೆ ನಿಗಮ ಅಂತಂದ್ರೇನು? ನಾವು ಈಗ ಹೆಸರುಗಳು ಇಟ್ಕೊಂಡಿದ್ದೀವಲ್ಲ ಆತರ ಅಲ್ಲ. ಇದು ವಾಟರ್ ಬೋರ್ಡು, ಇದು ಎಲೆಕ್ಟ್ರಿಸಿಟಿ ಬೋರ್ಡು, ಆತರ ವಿದ್ಯುತ್ ಶಕ್ತಿ ನಿಗಮ, ಇದು ಸರಬರಾಜು ನಿಗಮ ಅದಲ್ಲ. ಅದು ಇಲ್ಲಿ ನಿಗಮ ಅಂತಂತಂದ್ರೆ ವೇದಾದಿ ಶಾಸ್ತ್ರಗಳು ಅಂತ ಇಲ್ಲಿ ಕರೀತಾರೆ. ನೋಡಿ, ತಾಯಿಯ ಆಜ್ಞೆ ಇದೆಲ್ಲ ಯಾವ್ದು? ಇದು ವೇದಶಾಸ್ತ್ರಗಳು ಯಾವುದು? ಇವೆಲ್ಲ ತಾಯಿಯ ಆಜ್ಞೆ. ಹಾಗಾಗಿ ಶಿವಪುರಾಣದಲ್ಲಿ ಶಿವ ಏನಂತಾನೆ ಅಂದ್ರೆ ಶ್ರುತಿ ಸ್ಮೃತಿ ಮಮ ಆಜ್ಞಾ ಅಂತಾನೆ. ಇಲ್ಲಿ ನಾವು ಶಿವನಿಗೂ ತಾಯಿಗೂ ಭೇದ ಇಲ್ಲ ಅನ್ನುವಾಗ ಇದು ತಾಯಿಯ ಆಜ್ಞೆ ಅಂತಾನೆ ನಾವು ಇಲ್ಲಿ ಹೇಳ್ತಾ ಹೇಳ್ಬೇಕಾಗತ್ತೆ. ಹಾಗಾಗಿ ಯಾರು ಆಜ್ಞೆಯನ್ನ ಪಾಲಿಸ್ತಾರೋ, ಅಂದ್ರೆ ಯಾವುದು ವೇದಕ್ಕೆ ಶಾಸ್ತ್ರಕ್ಕೆ ಸಮ್ಮತವಾಗಿರ್ತಕ್ಕಂಥದ್ದನ್ನ ಅವರು ಪಾಲಿಸ್ತಾರೋ ಅವರಿಗೆ ಖಂಡಿತವಾಗ್ಲೂ ಕೂಡ ರಕ್ಷಣೆ ಇದೆ, ಮೋಕ್ಷ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಈ ಒಂದು ವಿಧಿಗಳನ್ನ ಅಂದ್ರೆ ಆಜ್ಞೆಗಳನ್ನ ಪಾಲಿಸೋದಿಲ್ವೋ ಅವರಿಗೆ ಶಿಕ್ಷೆ ಅನ್ನೋ ಮಾತಲ್ಲೇ. ಇದನ್ನೇ ಕೂರ್ಮ ಪುರಾಣದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮಮೈವಾಜ್ಞಾ ಪರಾಶಕ್ತಿ ವೇದಾಂತ ಸಂಜ್ಞಾ ಪುರಾತನಿ ಋಗ್ಯಜಸ್ಸಾಮ ರೂಪೇಣ ಸರ್ಗಾದೌ ಸಂಪ್ರವರ್ತತೆ ಅಂತ ಹೇಳಿ. ಅಂದ್ರೆ ಪುರಾತನವಾಗಿರ್ತಕ್ಕಂತಹ ಪ್ರಕೃಷ್ಟ ಶಕ್ತಿಯಿಂದ ವೇದ ಋಗ್ಯಜುಸ್ಸಾಮ ರೂಪದಲ್ಲಿ ಅದು ಜಗ ಜಗಜ್ಜನನಿಯ ಆಜ್ಞೆನೇ ಆಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನನ್ನ ತಿಳ್ಕೋಬೇಕು, ಪರಮಾತ್ಮನನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನೋದಾದ್ರೆ ವೇದ ಮಾರ್ಗ ಬಹಳ ಮುಖ್ಯ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದನ್ನ ಮಾಡೋದ್ರಿಂದ ನಾವು ಪವಿತ್ರರಾಗ್ತೇವೋ ಅದೇ ಪುಣ್ಯ ಅಂತ ಕರೀತಾರೆ ಇಲ್ಲಿ. ಯಾವುದನ್ನ ಮಾಡೋದ್ರಿಂದ ನಾವು ಪವಿತ್ರರಾಗ್ಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು? ಪುಣ್ಯ ಕೆಲಸ ಮಾಡ್ಬೇಕು. ಹಾಗಾದ್ರೆ ಪುಣ್ಯ ಕೆಲಸ ಅಂದ್ರೆ ಏನು ಅಂದ್ರೆ, ನಾವು ಯಾವುದನ್ನ ಮಾಡೋದ್ರಿಂದ ಪವಿತ್ರರಾಗ್ತೇವೋ ಅದು ಪುಣ್ಯ. ವೇದಾದಿ ನಿಗಮಗಳು, ತಾಯಿಯ ಆಜ್ಞಾ ರೂಪಗಳು ಏನೇನಿದೆಯೋ ಅದೆಲ್ಲವನ್ನು ಯಾರು ಪಾಲಿಸ್ತಾರೋ ಅವರು ಪುಣ್ಯಾತ್ಮರು. ಅಂದ್ರೆ ಪುಣ್ಯದ ಕೆಲಸ ಮಾಡ್ತಕ್ಕಂಥವರು. ಅಂದ್ರೆ ಜಗಜ್ಜನನಿಯ ಆಜ್ಞಾ ರೂಪಗಳಾಗಿರ್ತಕ್ಕಂತಹ ವೇದ ನಿಗಮಗಳು ಅಂತ ನಾವೇನ್ ಹೇಳಿದ್ವಿ, ಅದನ್ನ ಪಾಲಿಸ್ತಕ್ಕಂಥವ್ರು ಯಾರು ಅಂತಂದ್ರೆ ಪುಣ್ಯಾತ್ಮರು ಅಂತ ಹೇಳ್ತಾರೆ. ಆದ್ರೆ ಅದನ್ನ ಅತಿಕ್ರಮಿಸಿದವ್ರು ಯಾರು? ಪಾಪಾತ್ಮರು.
ಹಾಗಾಗಿ ಪಾಪ ಅನ್ನೋದನ್ನ ಇಲ್ಲಿ ಬೇರೆ ರೀತಿಯಲ್ಲಿ ಹೇಳ್ತಾರೆ, ಅಪುಣ್ಯ ಅಂತ ಕರೀತಾರೆ. ಇಲ್ಲಿ ಪಾಪ ಅಂತ ಕರೆಯೋದಿಲ್ಲ, ಇಲ್ಲಿ ಅಪುಣ್ಯ ಅಂತ ಕರೀತಾರೆ. ರವರವೇ ಅಪುಣ್ಯ ನಿಲಯೇ ಅಂತ. ಹಾಗಾಗಿ ನಾವು ಅದನ್ನ ಹೇಳ್ತೀವಿ. ಆಮೇಲೆ ಈ ಅಪುಣ್ಯ ಅಂತ ಸಂಬೋಧಿಸ್ತಾ ಇದ್ದಾರೆ ಅನ್ನೋದಾದ್ರೆ ಇದು ಪಾಪದ ಕೆಲಸಗಳು ಅಂತ ಹೇಳಿ ಹೇಳ್ತಾರೆ. ತಾಯಿ ಪುಣ್ಯ ಹೊಂದಿದವರಿಗೆ ಮಾತ್ರ ಸುಖವನ್ನ ಕೊಡ್ತಾಳೆ, ಅಪುಣ್ಯ ಮಾಡಿದವರಿಗೆ ದುಃಖವನ್ನ ಕೊಡ್ತಾಳೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಮುಂದಿನ ನಾಮ ಪುಣ್ಯ ಪುಣ್ಯ ಫಲಪ್ರದ. ಪುಣ್ಯ ಪಾಪಗಳು ಎರಡನ್ನೂ ತುಲನೆ ಮಾಡಿ ಫಲವನ್ನ ಕೊಡ್ತಕ್ಕಂಥವಳು ಅನ್ನೋ ಮಾತನ್ನ ಹಿಂದೆ ನಾಮದಲ್ಲಿ ಈಗ ತಾನೇ ಹೇಳಿದೆ. ಯಾರು ಪುಣ್ಯ ಕೆಲಸವನ್ನ ಮಾಡ್ತಾರೋ, ಅಂದ್ರೆ ಶಾಸ್ತ್ರವಿಹಿತವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿ ಧರ್ಮವನ್ನ ಪಾಲಿಸ್ತಾರೋ ಅವರು ಪುಣ್ಯಾತ್ಮರು, ಅವರಿಗೆ ಸುಖವನ್ನು ದಯಪಾಲಿಸ್ತಾಳೆ. ಯಾರು ಅದಕ್ಕೆ ವ್ಯತಿರಿಕ್ತವಾಗಿ ನಡ್ಕೋತಾರೋ ಅವರಿಗೆ ಪಾಪ ಕೆಲಸಗಳನ್ನ ಮಾಡ್ತಾರೆ, ಅವರಿಗೆ ಕಷ್ಟ ದುಃಖಗಳು ಪ್ರಾಪ್ತವಾಗತ್ತೆ ಅನ್ನೋ ಮಾತನ್ನ ಹೇಳ್ತಾ ಪುಣ್ಯ ಪುಣ್ಯ ಫಲಪ್ರದ ಅಂತಂದಾಗ ಇಂತಹ ಪುಣ್ಯ ಪಾಪಗಳನ್ನ ತುಲನೆ ಮಾಡಿ ಅದಕ್ಕೆ ಅವಳು ಸರಿಯಾಗಿರ್ತಕ್ಕಂತಹ ಫಲವನ್ನ ಕೊಡ್ತಕ್ಕಂಥವಳು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಎದಕ್ಕೋ ಶ್ಲೋಕ ಏನ್ ಹೇಳ್ತಾರೆ ಅಂದ್ರೆ, ಪುಣ್ಯ ಪಾಪಯೋ ಫಲೇ ಸ್ವರ್ಗ ನರಕ ಪ್ರದದಾತಿ ಇತಿ ತಥಾ ಅಂತ ಮಾತೆ. ಇಲ್ಲಿ ಪುಣ್ಯದ ಕರ್ಮದ ಫಲವಾಗಿ ಸ್ವರ್ಗವನ್ನು, ಪಾಪ ಕರ್ಮದ ಫಲವಾಗಿ ನರಕವನ್ನು ಕೊಡ್ತಕ್ಕಂಥವಳಾಗಿರೋದ್ರಿಂದ ಆ ಜಗಜ್ಜನನಿ ಪುಣ್ಯ ಪುಣ್ಯ ಫಲಪ್ರದ ಅಂತ ಹೇಳಿ. ಮುಂದಿನ ನಾಮ ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಲಿಕಾ. ಇದನ್ನ ನಾವು ಮುಂದಿನ ನಾಮ ಮುಂದಿನ ಭಾಗದಲ್ಲಿ ಹೇಳೋಣ. ಪ್ರತಿಯೊಬ್ಬರಿಗೂ ಕೂಡ ಆ ಜಗಜ್ಜನನಿಯ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಒಂದು ಭಾಗವನ್ನ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನಮಸ್ಕಾರ.